ಯಾರಿಗೆ ಆದ್ರೂ ಹೆಣ್ಮಕ್ಳೇ ಅಲ್ವಾ? ಇವಾಗ ಒಂದು ಏನೋ ಒಂದು ಸಿನಿಮಾ ಒಂದು ಡೈಲಾಗ್ ಇದೆ, ಐರಾವತ ಅಲ್ಲಿ ಏನೋ ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮ ನಾವು ಬಾವುಟ ಮಾಡ್ಕೊಂಡ್ ಬರ್ತಿರೋರು, ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ನು ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವ ಅಂತ ಅಲ್ಲೇ ಒಂದು ಡೈಲಾಗ್ ಇದೆ. ಆ ಲೈನ್ನ ಇಲ್ಲಿ ಸೇರಿಸ್ಕೊಳ್ಳಿ, ಕರೆಕ್ಟ್ ಆಗುತ್ತೆ. ಯಾರೇ ಹೆಣ್ಮಕ್ಳು ಆಗಿರ್ಬೋದು, ತಪ್ಪು ತಪ್ಪೇನೆ, ಸಾಕ್ಷ್ಯಗಳು ಯಾರು ಇಲ್ಲ ಇಲ್ಲಿ. ಹಂಗನ್ಬಿಟ್ಟು ಒಂದ್ ಹೆಣ್ಮಗು ಹಾಕ್ಬೋದು ಮೆಸೇಜ್. ನೀವೇ ನೋಡ್ತಾ ಇರ್ತೀರ ಇವಾಗ ಒಬ್ರಿಗೆ ಹಾಕೋದು ಸರಿ ಇರುತ್ತೆ, ಇಬ್ರಿಗೆ ಹಾಕೋದು ಸರಿ ಇರುತ್ತೆ. ಎಷ್ಟು ಜನಕ್ಕೆ ಹಾಕಿದ್ದಾರೆ ಇವತ್ತು? ಅವರೇ ಬಂದು ವಿಡಿಯೋ ಮಾಡಿ ವಿತ್ ಪ್ರೂಫ್ ಸಮೇತ ಕೊಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ನೀವೇ ಕೂಡ ನೋಡ್ತಾ.
ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮನ ಬಾವುಟ ಮಾಡ್ಕೊಂಡು ಬದುಕ್ತಿರೋರು ನಾವು. ಬಾವುಟ ಬಿಟ್ರೇ ಬಿಡಲ್ಲ, ಇನ್ನು ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವ. ಓಕೆ ಗುರು, ಡೈಲಾಗ್ ಚೆನ್ನಾಗಿದೆ ಫಿಲಮ್ದು. ಆ ಹೆಣ್ಮಗು ಇಟ್ಕೊಳ್ಳೋ ಅರ್ಶಿನ ಕುಂಕುಮನ ಕಿತ್ಕೊಂಡಿದ್ದು ಯಾರು? ರೇಣುಕಾ ಸ್ವಾಮಿ ಹೆಂಡ್ತಿ ಅರ್ಶಿನ ಕುಂಕುಮ ಇಟ್ಕೊತಿದ್ರಲ್ಲ, ಅದನ್ನು ಕಿತ್ಕೊಂಡಿದ್ದು ಯಾರು? ಮಾತಾಡೋದ್ರಲ್ಲಿ ಮೀನಿಂಗ್ ಇರಬೇಕು. ನೀನೇ ಹೇಳ್ತಿದ್ಯಾ ಯಾರೇನು ಸಾಚ ಅಲ್ಲ ಅಂತ. ಹ್ಞೂ ಗುರು, ಯಾರು ಏನು ಸಾಚ ಅಲ್ಲ, ಏನೋ ಅಚಾನಕ್ಕಾಗಿ ತಪ್ಪಾಗ್ಬಿಟ್ಟಿದ್ಯಪ್ಪ ಹಂಗನ್ಬಿಟ್ಟು ಆ ಹೆಣ್ಮಗು ಅರ್ಶಿನ ಕುಂಕುಮನ ಕಿತ್ಕೊಂಡ್ಬಿಟ್ರ? ಏನು ಮಾತಾಡ್ತಾ ಇದ್ದೀನಿ ಅಂತ ಮೀನಿಂಗ್ ಬೇಡವಾ? ಅದಕ್ಕೆ ಗುರು, ಸಣ್ಣವರು ಯಾವತ್ತಿದ್ರೂ ಸಣ್ಣವರಾಗೇ ಇರಬೇಕು. ದೊಡ್ಡೋರ ಮಟ್ಟಿಗೆ ಹೋಗಿ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಮೈಕ್ ಸಿಕ್ತು ಅಂತ ಹೆಂಗೆಂಗೋ ಪುಂಗದಲ್ಲ. ಅರ್ಶಿನ ಕುಂಕುಮದ ಬಗ್ಗೆ ಡೈಲಾಗ್ ಬಿಡ್ತಿದ್ಯಾ, ಏನು ಮಾತಾಡ್ತಿದ್ದೀನಿ ಅಂತ ಪ್ರಜ್ಞೆ ಇಲ್ವಾ? ಆ ಹೆಣ್ಮಗು ಅರ್ಶಿನ ಕುಂಕುಮ ಅಳಿಸ್ಬಿಟ್ರಲ್ಲ ಎಲ್ಲರೂ ಸೇರಿಕೊಂಡು, ಅದಕ್ಕೆ ನ್ಯಾಯ ಸಿಗೋದು ಬೇಡವಾ? ಸಿಗುತ್ತೆ ಗುರು, ಸಿಕ್ಕೇ ಸಿಗುತ್ತೆ. ಏನೇ ತಪ್ಪು ಮಾಡಿದ್ರು ಕಾನೂನಿತ್ತು, ಕಾನೂನ್ಕಿಂತ ದೊಡ್ಡವ್ರು ಯಾರೂ ಅಲ್ಲ. ಅದನ್ನು ಅರ್ಥ ಮಾಡ್ಕೊಂಡು ಇನ್ಮೇಲೆ ಯಾರೇ ಕ್ವಶನ್ ಕೇಳಿದ್ರು ಸ್ವಲ್ಪ ತಲೆಯಲ್ಲಿ ಬುದ್ಧಿ ಹಿಡ್ಕೊಂಡು ಮಾತಾಡಪ್ಪ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.